ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಳಂಕ ತರಲು ದೊಡ್ಡದಾದ ಷಡ್ಯಂತ್ರ ನಡೆಸಲಾಗ್ತಿದೆ. ಅನಾಮಿಕ ಹೇಳಿದ ಕಡೆಯಲ್ಲೆಲ್ಲ ಅಗೆಯಲಾಗ್ತಿದ್ದು, ಈ ಕೂಡಲೇ ಎಸ್ ಐ ಟಿ ತನಿಖೆ ಸ್ಥಗಿತಗೊಳಿಸಿ ಅನಾಮಿಕನನ್ನ ಮಂಪರು ಪರೀಕ್ಷೆಗೊಳಪಡಿಸಬೇಕೆಂದು ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಆಗ್ರಹಿಸಿದ್ದಾರೆ. ಕಲಬುರಗಿ ಪಟ್ಟಣದಲ್ಲಿ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಅವರು, ಇದುವರೆಗೆ ಹನ್ನೆರಡರಿಂದ ಹದಿನೈದು ಸ್ಥಳಗಳಲ್ಲಿ ಗುಂಡಿ ತೋಡಲಾಗಿದೆ. ಆದರೆ ಎಲ್ಲಿಯೂ ಅನುಮಾನಾಸ್ಪದವಾಗಿ ಮಹಿಳೆಯರ ಶವ ಪತ್ತೆಯಾಗಿಲ್ಲ. ಅನಾಮಿಕಾ ಮಾತು ನಂಬಿ ಎಸ್ ಐ ಟಿ ರಚನೆ ಮಾಡಲಾಗಿದೆ. ಅನಾಮಿಕನಿಗೆ ಯಾರು ಪ್ರಚೋದನೆ ಕೊಡುತ್ತಿದ್ದಾರೋ ಅವರನ್ನು ಪತ್ತೆ ಹಚ್ಚುವ ಕೆಲಸ ಸರ್ಕಾರ ಮಾಡಬೇಕು ಎಂದು ತೇಲ್ಕೂರ್ ಆಗ್ರಹಿಸಿದ್ದಾರೆ.
ಮಹಿಳೆಯ ಅನುಮಾನಾಸ್ಪದ ಸಾವಿನ ಹಿನ್ನೆಲೆಯ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ. ಆದರೂ ಕೂಡ ಸರ್ಕಾರ ಎಡಬಿಡಂಗಿತನವನ್ನ ಬಿಡದೇನೆ ಇದನ್ನ ನಿರಂತರವಾಗಿ ನಾವು ಅಗಿತೀವಿ, ಅವನು ಎಷ್ಟು ತೋರಿಸ್ತಾ ಇದ್ದಾನೆ ಅಲ್ಲ ಎಲ್ಲ ಗುಂಡಿಗಳನ್ನ ನಾವು ತೆಗಿತೀವಿ ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಇದೊಂದು ವಿದೇಶಿ ಷಡ್ಯಂತ್ರ ಅಂತ ನನಗೆ ಅನ್ನಿಸ್ತದೆ. ಕಾಂಗ್ರೆಸ್ ಇಡೀ ಭಾರತದಲ್ಲಿ ಎಲ್ಲೆಲ್ಲಿ ಆಡಳಿತದಲ್ಲಿ ಇದೆಯೋ ಅಲ್ಲಿ ಎಲ್ಲಾ ಕಡೆಗೂ ಹಿಂದೂ ಧರ್ಮಕ್ಕೆ ಅಪಚಾರ ಮಾಡ್ತಕ್ಕಂಥ ಈ ರೀತಿಯ ಒಂದು ಘಟನೆಗಳು ನಡೀತಾ ಇದೆ. ಇದರ ಹಿಂದೆ ಕಾಣದ ಕೈಗಳ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಆ ಅನಾಮಿಕ ವ್ಯಕ್ತಿಯನ್ನ ಮಂಪರು ಪರೀಕ್ಷೆ ಮಾಡ್ಬೇಕು. ಮೊದಲು ಅವನನ್ನ ಒದ್ದು ಒಳಗೆ ಹಾಕಿ ಅವನ ಹಿನ್ನೆಲೆ ಏನಿದೆ, ಅವನು ಯಾಕೆ ಇಷ್ಟು ವರ್ಷ ಸುಮ್ಮನೆ ಕೂತ್ಕೊಂಡ, ಅವನಿಗೆ ಯಾರು ಪ್ರಚೋದನೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಹೊರತರ್ತಕ್ಕಂಥ ಕೆಲಸ ಮೊದಲು ಆಗ್ಬೇಕು. ಅದಾದ್ಮೇಲೆ ಎಸ್ ಐ ಟಿ ತನಿಖೆ ಮುಂದುವರಿಲಿ ಅಂತಕ್ಕಂಥದ್ದನ್ನ ನಾವು ಆಗ್ರಹ ಮಾಡ್ತೇವೆ. ಮತ್ತು ಎಸ್ ಐ ಟಿ ತನಿಖೆ ತಕ್ಷಣ ನಿಲ್ಲಿಸ್ಬೇಕು. ಮೊದಲು ಆ ಅನಾಮಿಕ ವ್ಯಕ್ತಿಯ ಮಂಪರು ಪರೀಕ್ಷೆ ಆಗ್ಬೇಕು. ಅವನ ಹಿಂದೆ ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ತನಿಖೆ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಮತ್ತು ಏನು ಧರ್ಮಸ್ಥಳದ ಬಗ್ಗೆ ಕೋಟ್ಯಾಂತರ ಭಕ್ತರ ಆಸ್ಥೆ ಇದೆ, ಅದು ಯಾವುದೇ ರೀತಿಯಿಂದ ಕಡಿಮೆ ಆಗೋದಿಲ್ಲ. ಇವರ ಕುತಂತ್ರದಿಂದ ಹಿಂದೂ ಧರ್ಮದ ಅನುಯಾಯಿಗಳ ಬಗ್ಗೆ ಗೊಂದಲ ಮೂಡಿಸ್ತಕ್ಕಂಥ ಕೆಲಸ ಏನ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಜನ ಕಲಿಸ್ಕೊಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಎಲ್ಲ ವಿಷಯಗಳನ್ನ ತಮ್ಮ ಮಾಧ್ಯಮದ ಮುಖಾಂತರ ಇಡೀ ನಾಡಿನ ಜನತೆ ನೋಡ್ತಾ ಇದೆ. ನಮ್ಮ ಬೇಡಿಕೆಯಲ್ಲಿ ಎರಡೇ ಏನು ಅಂತಂದ್ರೆ, ಈಗಲೂ ಕೂಡ ನಾವು ಹೇಳ್ತಾ ಇದ್ದೇವೆ, ನ್ಯಾಯಾಲಯದ ಆದೇಶ ಮತ್ತು ಎಸ್ ಐ ಟಿ ತನಿಖೆ ಮೇಲೆ ನಮಗೆ ಅಪಾರವಾದ ವಿಶ್ವಾಸ ಇದೆ. ಖಂಡಿತವಾಗಿ ಈ ಪ್ರಕರಣದಲ್ಲಿ ನಮಗೆ ಪಾರದರ್ಶಕವಾಗಿ ಇನ್ವೆಸ್ಟಿಗೇಷನ್ ಮಾಡಿ ಯಾರು ತಪ್ಪಿಸ್ತಿರ್ತಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ತಾರೆ ಅಂತ ವಿಶ್ವಾಸ ನಮಗಿದೆ. ಆದ್ರೆ ನಮ್ಮ ಇವತ್ತಿನ ಹೋರಾಟ ಏನು ಅಂತಂದ್ರೆ, ಎರಡು ವಿಷಯಗಳು ನಾವು ಮಾಡ್ತಾ ಇದ್ದೀವಿ. ಒಂದು, ಎಲ್ಲ ನಕಲಿ ಯೂಟ್ಯೂಬರ್ಸ್ಗಳು ಧರ್ಮಸ್ಥಳದ ವಿಷಯವಾಗ್ಲಿ ಅಥವಾ ಪೂಜ್ಯರ ವಿಷಯವಾಗಿ ಅವನ ಹೇಳ್ತಾ ಹೇಳಿಕೆಯನ್ನ ಹೇಳ್ತಾ ಇದ್ದಾರೆ, ಅವರ ವಿರುದ್ಧ ಪ್ರಕರಣ ದಾಖಲೆ ಆಗ್ಬೇಕು. ಒಂದು ಪಾಯಿಂಟ್. ಇನ್ನ ಒಂದು ಪಾಯಿಂಟ್ ಏನು ಅಂತಂತಂದ್ರೆ, ಹೌಸ್ನಲ್ಲಿ ಈ ಧರ್ಮಸ್ಥಳ ಕ್ಷೇತ್ರದ ವಿಷಯವಾಗಿ ಇವತ್ತ ವಿರೋಧ ಪಕ್ಷದವರಾಗ್ಲಿ ಅಥವಾ ಆಡಳಿತ ಪಕ್ಷದವರಾಗ್ಲಿ ಯಾರು ಈ ವಿಷಯವನ್ನ ಮಾತನಾಡಲಿಕ್ಕೆ ಅಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಹೀಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಆಡಳಿತ ಇರ್ಬೋದು ಮತ್ತೆ ವಿರೋಧ ಪಕ್ಷದವರಾಗಿ ನಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ತಾವೇನಾದ್ರೂ ಈ ವಿಷಯವಾಗಿ ಸೆಷನ್ದಲ್ಲಿ ಮಾತನಾಡಿ ಈ ವಿಷಯವನ್ನ ತಾವು ಪ್ರಕರಣ ಕೈಲಿ ತಗೊಳ್ಳೋದಿಲ್ಲ ಅಂತ ಸಂದರ್ಭದಲ್ಲಿ, ತಾವು ಮಾತನಾಡಲಿಕ್ಕೆ ಅವಕಾಶ ಕೊಡ್ತದೇ ಇದ್ದಂಥ ಸಂದರ್ಭದಲ್ಲಿ ತಮ್ಮ ತಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರು ತಮಗೆ ಕಪ್ಪು ಬಟ್ಟೆಯನ್ನು ತೋರಿಸಿ ನಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಮಹೇಶ್ ಅವರಿಗೆ ಮತ್ತೆ ಏನು ನಕಲಿ ಯೂಟ್ಯೂಬರ್ಸ್ ಇವ್ರ ಮೇಲೆ ಇಮಿಡಿಯೇಟ್ ಆಗಿ ಪ್ರಕರಣ ದಾಖಲಾಗಬೇಕು. ಪ್ರಕರಣ ದಾಖಲ ಆಗ್ ಆಗುವವರೆಗೂ ನಾವು ಇಲ್ಲಿಂದ ಹೋಗಲ್ಲ ಅಂತ ಅನ್ನೋ ವಿಶೇಷ ವಿಷಯವನ್ನು ತಾವು ಮುಂದೆ ವ್ಯಕ್ತಪಡಿಸ್ತಾ, ಈ ವಿಷಯವಾಗಿ ಇವ್ರು ಏನಾದ್ರು ಈ ವಿಷಯ ಇಲ್ಲಿಗೆ ಸ್ಟಾಪ್ ಮಾಡದೇ ಇದ್ರೆ ನಾವು ಧರ್ಮಸ್ಥಳ ಚಲೋ ಅನ್ನೋ ಅಭಿಯಾನವನ್ನ ಇಡೀ ರಾಜ್ಯಾದ್ಯಂತ ನಾವು ಹಾಕ್ಬೇಕಾಗುತ್ತೆ ಅನ್ನೋ ಒಂದು ಸಂದೇಶವನ್ನು ಕೂಡ ತನ್ನ ತಮ್ಮ ಮಾಧ್ಯಮದಲ್ಲಿ.
ಧರ್ಮಸ್ಥಳದ ಇವರೇನು ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಒಳ್ಳೆಯದು, ನಾವು ಸ್ವಾಗತ ಮಾಡ್ತೀವಿ. ಎಸ್ ಐ ಟಿ ತನಿಖೆ ಆಗಲಿ, ತಪ್ಪಿತಸ್ಥರ ಶಿಕ್ಷೆ ಆಗಲಿ. ಆದ್ರೆ ಅದು ಹಿಂದೆ ನಿಂತ್ಕೊಂಡು ಈ ಸಾಮಾಜಿಕ ಜಾಲತಾಣದಲ್ಲಿ ಏನು ಅವಾಚ್ಯವಾಗಿ ಮಾತಾಡೋದಿದೆ, ಇನ್ನೊಂದಿದೆ, ಅದು ನಿಲ್ಬೇಕು ಮೊದಲು. ಮತ್ತೆ ನಿನ್ನೆ ಒಂದು ಕೇಳ್ತಾ ನೋಡಿರ್ಬೋದು ಎಲ್ಲರೂ ಟಿವಿಯಲ್ಲಿ, ಹದಿನೈದು ಸುಮಾರು ಹದಿನೈದು ಅಡಿ ಒಂದೊಂದು ಅವ್ರೇನ್ ಜಾಗ ತೋರಿಸ್ತಾ ಇದ್ದಾರೆ, ಒಂದೊಂದ್ ಕಡೆ ಹದಿನೈದು ಅಡಿ ಆಗಲ್ತಾ ಇದ್ದಾರೆ. ಯಾರಾದ್ರೂ ಸತ್ತರ ಹೆಣ ಹದಿನೈದು ಅಡಿ ಉಳ್ತಾರೇನೋ, ಇದು ಒಂದು ಪ್ರಶ್ನೆ ಇದೆ. ಹದಿನೈದು ಅಡಿ ಯಾರನ್ನ ಅಷ್ಟು ಕೆಳಕ್ಕೆ ಆಗುತ್ತೆ, ಯಾರು ಯಾವ ಹೆಣಗಳು ಉಳಲ್ಲ. ಸುಮ್ಮನೆ ಏನಪ್ಪಾ ಅಂದ್ರೆ ಇದು ಧರ್ಮಸ್ಥಳಕ್ಕೆ ನಮ್ಮ ಒಂದು ಹಿಂದೂ ಧರ್ಮದ ಒಂದು ಅಸ್ಮಿತೆಗೆ ಏನಪ್ಪಾ ಅಂದ್ರೆ ಮಸಿ ಬಳಿಯುವಂತ ಕೆಲಸ ಆಗ್ತಾ ಇದೆ. ತಮ್ಗೆಲ್ಲ ನೆನಪಿಡೋದು, ಈ ಹಿಂದೆ ಕೂಡ ಒಂದು ಸುಮಾರು ಒಂದು ಏಳೆಂಟು ವರ್ಷದ ಹಿಂದೆ ಇದೇ ರೀತಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಒಂದು ಕ್ಷೇತ್ರದಲ್ಲೂ ಸಹ ಈ ರೀತಿ ಏನಪ್ಪಾ ಅಂದ್ರೆ ಒಂದು ಮಸಿ ಬಳಿಯುವಂತ ಕೆಲಸ ಆಗ್ತಾ ಇತ್ತು. ತಾವೆಲ್ಲ ನೋಡಿದಿರಿ. ನೀವೆಲ್ಲ ಏನೇ ಮಾಡಿದ್ರು ನಮಗಿರುವಂತ ಭಕ್ತಿ, ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ಜನ ಭಕ್ತರ ಒಂದು ಭಕ್ತಿ ಯಾವತ್ತೂ ಸಹ ಧರ್ಮಸ್ಥಳದ ಬಗ್ಗೆ ಕಮ್ಮಿ ಆಗೋದಿಲ್ಲ. ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕೂಡಲೇ ಇವರೇನು ಸಾಮಾಜಿಕ ಜಾಲತಾಣದಲ್ಲಿ ಏನು ಧರ್ಮಸ್ಥಳದ ಬಗ್ಗೆ ಮತ್ತು ಶ್ರೀಗಳ ಬಗ್ಗೆ ಏನು ಮಸಿ ಬಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಅದು ನಿಲ್ಬೇಕು. ಯಾಕಂದ್ರೆ ಇವತ್ತಿನ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಒಂದು ಯೋಜನೆ, ಗ್ರಾಮಾಭಿವೃದ್ಧಿ ಯೋಜನೆ ಎಷ್ಟು ಕೆಲಸ ಮಾಡ್ತಾ ಇದೆ ಅಂತಂದ್ರೆ ನಮ್ಗೆಲ್ಲ ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ಸುಮಾರು ವರ್ಷಗಳಿಂದ ಈ ಒಂದು ಸ್ವಸಹಾಯ ಸಂಘಗಳನ್ನು ಮಾಡಿ ಗ್ರಾಮೀಣ ಜಿಲ್ಲೆಯಲ್ಲಿ ಇರ್ತಕ್ಕ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಕೃಷಿಕರಿಗಿರ್ಬೋದು, ಬಡವರಿಗಿರ್ಬೋದು, ರೈತರಿಗಿರ್ಬೋದು, ಅನೇಕ ಏನಪ್ಪಾ ಅಂದ್ರೆ ಸೌಲಭ್ಯಗಳನ್ನು ಇವತ್ತು ನಮ್ಮ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಇದೆ. ಯಾಕಂದ್ರೆ ಇವತ್ತು ಅವರ ಸಾಮಾಜಿಕವಾಗಿ ಆರ್ಥಿಕವಾಗಿ ಬೆಳೆಯಲು ಇವತ್ತು ಅನೇಕ ಸ್ವಸಹಾಯ ಸಂಘಗಳನ್ನು ನಿರ್ಮಿಸಿ ಧರ್ಮಸ್ಥಳದ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಇದನ್ನೆಲ್ಲ ನಾವು ಇದನ್ನೆಲ್ಲ ಮನಗಂಡು ಇವತ್ತು ಏನಾಗ್ತಾ ಇದೆಯಪ್ಪ ಅಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತು ಹೆಣ್ಣು ಮಕ್ಕಳು ಏನಪ್ಪಾ ಅಂದ್ರೆ ಸ್ವಾಭಿಮಾನದಿಂದ ಬಾಳಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂತ ಯಾವ್ದಾದ್ರು ಕ್ಷೇತ್ರ ಇದ್ದಾರೆ, ಧರ್ಮಸ್ಥಳ ಇದೆ. ಬಡವರಿಗಿರ್ಬೋದು, ಕೃಷಿಕರಿಗಿರ್ಬೋದು, ಅನೇಕರಿಗೆ ಏನಪ್ಪಾ ಅಂದ್ರೆ ಇವತ್ತಿನ ದಿನ ತಮ್ಗೆಲ್ಲ ಗೊತ್ತಿರಲಿ, ಸುಮಾರು ಈ ಒಂದು ಸುವಿಜ್ಞಾನ ನಿಧಿಯ ಅಡಿಯಲ್ಲಿ ಈ ವರ್ಷ ಅರವತ್ತು ಸಾವಿರ ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಯಾರಾದ್ರೂ ಕೊಟ್ಟಿದ್ದಾರೆ ಅಂದ್ರೆ ಧರ್ಮಸ್ಥಳ ಕ್ಷೇತ್ರ ಕೊಟ್ಟಿದೆ ಬಂಧುಗಳೇ.